ಸರ್, ಇದು ಆಗ್ಲೇ ಒಂದು ಮೂರು ತಿಂಗಳ ಹಿಂದೆ ರಾಮೇಶ್ವರಂ ಕೆಫೆಗೆ ನಮ್ಮ ಕ್ಲೈಂಟ್ಸ್ ಐದು ಜನ ಗುವಾಹಟಿ ಹೋಗೋಕ್ಕೆ ಹೋಗ್ತಾರೆ ಏರ್ಪೋರ್ಟ್ ಅಲ್ಲಿ. ಅಲ್ಲಿ ಹೋಗಿ ಬೆಳಗ್ಗೆ ಟೈಮಲ್ಲಿ ಪೊಂಗಲ್ ಒಂದು ತಗೋತಾರೆ. ಆ ಪೊಂಗಲ್ ಒಳಗೆ ಒಂದು ಜಿರಳೆ ಸಿಗುತ್ತೆ. ಆ ಜಿರಳೆ ಸಿಗಿದ್ರೆ ಅಲ್ಲಿ ಹೋಟೆಲ್ ರೆಸ್ಟೋರೆಂಟ್ ಇವ್ರಿಗೆ ಹೇಳ್ತಾರೆ, ಸಿಬ್ಬಂದಿರಿಗೆ ಹೇಳ್ತಾರೆ, ಏನು ಈ ತರ ಇದೆ ಅಂತ. ಅದು ಏನೇನೋ ಕತೆ ಮಾತುಕತೆ ಆಗಿ ಅವ್ರು ಅಲ್ಲಿಂದ ಬಿಟ್ಟು ಬಿಟ್ಬಿಡ್ತಾರೆ, ಬಿಟ್ಟು ಹೋಗ್ತಾರೆ. ಹತ್ತುವರೆ ಟೈಮಲ್ಲಿ ಇವರು ಗುವಾಹಟಿ ಫ್ಲೈಟ್ ಅಲ್ಲಿ ಇರ್ತಾರೆ, ಆನ್ ಏರ್ ಇರ್ತಾರೆ. ಆ ಟೈಮಲ್ಲಿ ಇವರು ರಾಮೇಶ್ವರಂ ಅಲ್ಲಿ ತನಕ ಇವರು ರೀಚು ಆಗಿಲ್ಲ ಗುವಾಹಟಿಗೆ. ಇಲ್ಲೇ ಒಂದು ಒಂದು ಕತೆ, ಒಂದು ಸ್ಟೋರಿ ಕ್ರಿಯೇಟ್ ಮಾಡ್ಬಿಡ್ತಾರೆ ರಾಮೇಶ್ವರಂ ಕೆಫೆ ಅವರು. ಆ ಸ್ಟೋರಿ ಕ್ರಿಯೇಟ್ ಮಾಡ್ಬಿಟ್ಟು ಯಾ ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ಇವ್ರಿಗೆ ಕಾಲ್ ಬರುತ್ತೆ ರಾಮೇಶ್ವರಂ ಕೆಫೆ ಮ್ಯಾನೇಜರ್ಗೆ. ಕಾಲಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಗೆ ಎಕ್ಸ್ಟ್ರಾಷನ್ ಬೇಡಿಕೆ ಇಡ್ತಾರೆ. ಇಪ್ಪ ಇಪ್ಪತ್ತೈದು ಲಕ್ಷ ನೀವು ಕೊಟ್ರೆ ನಾವು ಇಲ್ಲಾಂದ್ರೆ ಈ ವಿಡಿಯೋ ವೈರಲ್ ಮಾಡ್ಬಿಡ್ತೀನಿ ಅಂತ. ಅವ್ರು ವಿಡಿಯೋನ ವೈರಲ್ ಆಗ್ಬಿಟ್ಟಿರುತ್ತೆ.
ಅಷ್ಟರಲ್ಲಿ ಅಷ್ಟರಲ್ಲಿ ವಿಡಿಯೋ ವೈರಲ್ ಆಗಿದೆ.
ಆ ಟೈಮಲ್ಲಿ ನಮ್ಮ ಕ್ಲೈಂಟ್ ವೈರಲ್ ಮಾಡೋಕೆ ಚಾನ್ಸೇ ಇಲ್ಲ. ನಮ್ಮ ಕ್ಲೈಂಟು ಆನ್ ಏರ್ ಇರ್ತಾರೆ ಫ್ಲೈಟ್ ಅಲ್ಲಿ, ಎಲ್ಲಿಂದ ನೆಟ್ವರ್ಕ್ ಸಿಗುತ್ತೆ ಇವ್ರಿಗೆ? ಇವ್ರ ಮೇಲೆ ಏನ್ ಮಾಡ್ತಾರೆ, ಆ ರೀತಿ ಹಾಕ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ರಾಮೇಶ್ವರಂ ಕೆಫೆ ಅವರು ಹೋಗ್ಬಿಟ್ಟು ವೈಲಿಕವಲ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟು ಈ ರೀತಿ ಕಸ್ಟಮರ್ಸ್ ಬಂದು ಊಟ ಮಾಡಿಕೊಂಡು ಸುಮ್ಮನೆ ನಮ್ಮ ಹತ್ರ ಎಕ್ಸ್ಟ್ರಾಷನ್ ಮಾಡಕ್ಕೆ ಇಪ್ಪತ್ತೈದು ಲಕ್ಷ ಅಮೌಂಟ್ ಕೇಳಿದ್ದಾರೆ ಅಂತ ಹೇಳ್ತಾ ಹೇಳ್ತಾರೆ. ಹೇಳಿ ಒಂದು ಎಫ್ ಐ ಆರ್ ಆಗ್ಬಿಡುತ್ತೆ. ಉಲ್ಟಾ ನಾವು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀವಿ. ನಾವು ಕಂಪ್ಲೇಂಟ್ ನಮ್ಮ ಕಂಪ್ಲೇಂಟ್ ಎಲ್ಲೋ ಆಗಲ್ಲ. ಏರ್ಪೋರ್ಟ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀವಿ ನಾವು. ಅವ ಆಗ್ಲೇ ಇಮಿಡಿಯೇಟ್ ಆಗಿ ಕೊಡ್ತೀವಿ. ಬಂದ್ಮೇಲೆ ನಮ್ಗೆ ಗೊತ್ತಾಯ್ತಲ್ಲ, ಇಮಿಡಿಯೇಟ್ ನಾವು ಕಂಪ್ಲೇಂಟ್ ಕೊಡ್ತೀವಿ. ಕೊಟ್ಟ ಮೇಲೆ ಅವ್ರು ಪೊಲೀಸರು ಏನು ಎಂಟರ್ಟೈನ್ ಮಾಡಲ್ಲ, ಒಂದು ಎನ್ ಸಿ ಕಾಪಿ ಕೊಟ್ಟಿರ್ತಾರೆ. ಅದೇ ಎನ್ ಸಿ ಕಾಪಿ ಇಟ್ಕೊಂಡು ನಾವು ಬಹಳಷ್ಟು ನಮ್ಮ ಕ್ಲೈಂಟು ಕ್ಲೈಂಟ್ ನೋಡಿ, ಮೇನ್ ಅವ್ರದ್ದು ಕನ್ಸ್ಟ್ರಕ್ಷನ್ ಬೇರೆ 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 ಇದು ಒಳ್ಳೆ ಸೌಂಡ್ ಪಾರ್ಟಿ ನಮ್ಮ ಕ್ಲೈಂಟ್, ಯಾವ್ದು ಚಿಕ್ಕ ಪುಟ್ಟ ಇದು ಇಲ್ಲ ಅವ್ರಿಗೆ. ಕ್ಲೈಂಟ್ ಈಗ ಇಪ್ಪತ್ತೈದು ಲಕ್ಷ ಚಿಕ್ಕ ಅಮೌಂಟ್ ಅವ್ರಿಗೆ. ಆ ಇಪ್ಪತ್ತೈದು ಲಕ್ಷಕ್ಕೆ ಅವ್ರ ಕ್ಲೈಂಟ್, ಅವ್ರ ನಮ್ಮ ಕ್ಲೈಂಟ್ಸ್ ಕ್ಲೈಂಟ್ಸ್ ಇರ್ತಾರೆ ನೋಡಿ, ಆ ಬಿಸ್ನೆಸ್ ಎಲ್ಲ ಕೊಡಕ್ಕೆ ಸುಮಾರು ಕೋಟ್ಯಂತರ ರೂಪಾಯಿ ಬಿಸ್ನೆಸ್ ಎಲ್ಲ ಲಾಸ್ ಆಗಿದೆ ನಮ್ಮ ಕ್ಲೈಂಟ್ಗೆ. ಕೊಡ್ತಾ ಇಲ್ಲ ಅವ್ರಿಗೆ. ಏನಪ್ಪಾ ನೀವು ಇಲ್ಲಿ ಇಂಥದ್ದೆಲ್ಲ ಚಿಕ್ಕ ಪುಟ್ಟ ಇದು ಇಪ್ಪತ್ತೈದು ಲಕ್ಷ ಎಲ್ಲ ನೀವು ಎಕ್ಸ್ಟ್ರಾಷನ್ ಕೇಳ್ತೀರಂತೂ ಒಂದು ಬ್ಯಾಡ್ ರಿಮಾರ್ಕ್ ಆಗಿದೆ. ನಾವು ಡಿಫಾಮೇಶನ್ ನೆಕ್ಸ್ಟ್ ಏನಿದೆ ನಾವು ಲೀಗಲ್ ಪ್ರೊಸೀಡ್ ಮಾಡ್ತೀವಿ ಸರ್.
ಕನ್ಸ್ಯೂಮರ್ ಕೋರ್ಟ್ಗೆ ಏನಾದ್ರು ಹೋಗಿ
ಆ ಹೋಗ್ತೀವಿ ಸರ್, ಎಲ್ಲ ಹೋಗ್ತೀವಿ, ಲೀಗಲ್ ಆಗಿ ಪ್ರೊಸೀಡ್ ಮಾಡ್ತೀವಿ. ಅದು ಏನು ಮಾಡೋಕ್ಕಾಗಿಲ್ಲ ನಮ್ಗೆ. ಎಲ್ಲ ಡೀಟೇಲ್ ಆಗಿ ನಮ್ಮ ಕಂಪ್ಲೇಂಟ್ ಅಲ್ಲಿ ನಾವು ಕೊಟ್ಟಿದ್ವಿ, ನಾವು ಅಂತದ್ದು ಯಾವ್ದು ಮಾಡಿಲ್ಲ. ಆಮೇಲೆ ವಾಲಿಕವಲ್ಗೆಲ್ಲ ಹೋಗಿದ್ವಿ, ಸ್ಟೇಟ್ಮೆಂಟ್ಗೆಲ್ಲ ಕರ್ತಾ ಕರಿತಾ ಇದ್ರು ಪೊಲೀಸರು. ಅಲ್ಲಿ ನಾವು ಎಲ್ಲ ಐದು ಜನ ನಮ್ಮ ಕ್ಲೈಂಟ್ಸ್ ಇದಾರಲ್ಲ, ಕ್ಲೈಂಟ್ ಫ್ರೆಂಡ್ಸ್, ಅವರೆಲ್ಲ ಡೈಲಿ ಒಂದೊಂದು ಜನ ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಅದೆಲ್ಲ ಆಗಿ ವೈಲಿಕವಲ್ ಲಿಮಿಟ್ಸ್ ಅಲ್ಲಿ ಯಾರೋ ಒಬ್ಬ ಅರೆಸ್ಟ್ ಆದಂತ ಒಂದು ಇನ್ಫಾರ್ಮೇಶನ್ ಬಂತು ನಮ್ಗೆ. ಬೇರೆ ಯಾರೋ ಫೋನ್ ಮಾಡಿ ಮಾಡ್ದಲ್ಲ, ಅವನು ಅರೆಸ್ಟ್ ಆದಂತೆ ಆ ರೀತಿ ಆಗಿದೆ. ಅದರಿಂದ ನಾವು ಒಂದು ಕಂಪ್ಲೇಂಟ್ ಈಗ ಒಂದು ನಾಲ್ಕು ತಿಂಗಳಾದ್ಮೇಲೆ ಎಲ್ಲ ಡಿ ಸಿ ಪಿ ಸಾಹೇಬ್ರಿಗೆಲ್ಲ ಮಾತಾಡ್ಬಿಟ್ಟು ಈಗ ಎಫ್ ಐ ಆರ್ ಫೈನಲ್ ಆಗಿ ಆಗಿದೆ ಇವ್ರ ಮೇಲೆ, ರಾಮೇಶ್ವರಂ ಕ್ಯಾಫೆ ಓನರ್ ಇದಾರಲ್ಲ, ಓನರ್ಸ್ ಮೇಲೆ ಮತ್ತೆ ಸುಮಂತ್ ಅಂತ ಇದಾರೆ ಮ್ಯಾನೇಜರ್ ಅವ್ರ ಮೇಲೆ, ಎಲ್ಲ ಸ್ಟಾಫ್ಸ್ ಅವ್ರ ಮೇಲೆಲ್ಲ ಎಫ್ ಐ ಆರ್ ಒಂದು ಮಾಡಿದ್ದೀವಿ
ಸರ್, ನಿಮ್ಮ ಮೇಲೆ, ನಿಮ್ಮ ಕ್ಲೈಂಟ್ ಮೇಲೆ ಯಾಕೆ ಎಫ್ ಐ ಆರ್ ಮಾಡ್ಸಿದ್ರು ಸರ್ ಅವರು? ಅಂದ್ರೆ ಅವರು ಆಗಿರೋ ಏನಕ್ಕಂತ ಎಫ್ ಐ ಆರ್ ಮಾಡ್ಸಿದ್ರು ಅವರು?
ಸರ್. ಅದೇ ಸರ್, ಅವ್ರಿಗೆ ಈಗ ಬಚಾವ್ ಮಾಡ್ಬೇಕಲ್ಲ ಸರ್, ಒಂದು ಹೈಡ್ ಮಾಡಬೇಕು. ಇದು ಒಂದು ರಾಮೇಶ್ವರಂ ಕೆಫೆ ಅಂತ ಒಂದು ದೊಡ್ಡ ಹೆಸರು ಇದೆ ಆಗಿದೆ. ಈಗ ಈಗ ಒಂದು ಜಿರಳೆ ಹೈಜ ಅನ್ಹೈಜಿನಿಕ್ ಆಗುತ್ತಲ್ಲ ಸರ್ ಅದು.
ಒಂದು ಜಿರಳೆ ಬಂದ್ರೆ ಒಂದು ಬ್ಯಾಡ್ ಇಂಪ್ರೆಷನ್ ಅಲ್ಲ. ಆ ಬ್ಯಾಡ್ ಇಂಪ್ರೆಷನ್ ಹೈಡ್ ಮಾಡಕ್ಕೆ ನಮ್ಮ ಕ್ಲೈಂಟ್ ಮೇಲೆ, ನಮ್ಮ ಕ್ಲೈಂಟ್ ಒಂದು ಕಸ್ಟಮರ್ ಅವರು ಹೋಗಿರೋದು, ಅಲ್ಲೇ ಒಂದು ಸಾರಿ ಅಂತ ಕೇಳ್ಬಿಟ್ರೆ ಮುಗ್ದು ಹೋಗ್ತಾ ಇತ್ತು ಅದೇ ಕ- ಕತೆ. ಅದು ಕೇಳಿಲ್ಲ, ಒಂದು ಆರೋಗ್ಯ ಇಕ್ಬಿಟ್ಟು ಇವ್ರ ಮೇಲೆ ಉಲ್ಟಾ ಆಗ್ಬಿಟ್ಟಿದ್ದಾರೆ.
ಹಾಂ
ಈಗ ಸರ್, ನಾರ್ಮಲ್ ಯಾವನೋ ಒಂದು ಬಡವರು ಇದ್ರೆ ಆ ಬಡವರು ಹೋಗ್ಬಿಟ್ಟು ಇಷ್ಟೊಂದು ಫೈಟ್ ಮಾಡಕ್ ಆಗಲ್ಲ.
ಹಾಂ
ಏನಪ್ಪಾ, ಜೈಲ್ ಹೋಗ್ಬಿಡ್ತಾ ಇದ್ರು ಇಲ್ಲಿ ತನಕ.
ಹಾಂ ಹಾಂ
ಇವರು ಎಫ್ I R ಮಾಡಿದ್ರಲ್ಲ, ನಮ್ಗೆ ನಮ್ ಕ್ಲೈಂಟ್ ಅಕಸ್ಮಾತ್ ಯಾರನ್ನ ಬಡವರು ಇದ್ರೆ ಜೈಲಾಗ ಜೈಲಲ್ಲಿ ಹೋಗ್ತಾ ಇದ್ರು ಈ ರೀತಿ ನೀವು ಮಾಡಿದ್ರಂತ. ನಮ್ ಕ್ಲೈಂಟ್ ಸ್ವಲ್ಪ ಒಳ್ಳೆ ಸ್ಟ್ಯಾಂಡ್ ಬೈ ಇದ್ದಾರೆ, ಫೈಟ್ ಮಾಡಕ್ಕೆ ಶಕ್ತಿ ಇದೆ.
ಫೈಟ್
ಫೈಟ್ ಮಾಡ್ಬಿಟ್ಟು ಇಲ್ಲಿ ತನಕ ಆಗಿ ನಾವು ಫೈನಲ್ ಆಗಿ ಎಫ್ I R ಮಾಡಿದ್ವಿ ಅವ್ರ ಮೇಲೆ.
ಈ ಮುಂದೆ ಫೈಟ್ ಏನಿರುತ್ತೆ ಸರ್ ಈಗ ನಿಮ್ಮದು?
ಫೈನಲ್ ಆಗಿ ಒಬ್ಬ- ನಾವು ಫೈಟ್ ಮಾಡ್ತೀವಿ ಸರ್, ಎಂಡ್ ತನಕ ಫೈಟ್ ಮಾಡೇ ಮಾಡ್ತೀವಿ ಇದರಲ್ಲಿ.
ಮತ್ತೆ ಅವರು ರಾಮೇಶ್ವರಂ ಕ್ಷಮೆ ಗಿಮೆ ಕೇಳಬೇಕಾ ಏನು ಅಂತ ಹೇಳಿ?
ಅದೇ ನಮ್ಮ ಕ್ಲೈಂಟ್ ಮೇಲೆ ಬೆ- ಬಿಟ್ಟಿದೆ ಸರ್. ನಮ್ಮ ಕ್ಲೈಂಟ್ ಹೆಂಗೆ ಹೇಳ್ತಾರೆ ಆ- ಅದ್ರ ಮೇಲೆ ಇದೆ ಅದು.
ಆಕ್ಚುಲಿ ನಾವು ರಾಮೇಶ್ವರಂ ಕೆಫೆಗೆ ನಾಲ್ಕು ತಿಂಗಳ ಹಿಂದೆ ಹೋಗಿದ್ವಿ. ಅಲ್ಲಿ ಬೆಳಗ್ಗೆ ತಿಂಡಿ ಮಾಡಿ ನಾವು ಗುವಾಹಟಿಗೆ ಹೋದ್ವಿ. ನಮಗೆ ಅಲ್ಲಿ ಪೊಂಗಲಲ್ಲಿ ಒಂದು ಜಿರ್ಲೆ ಸಿಕ್ತು. ಆ ಜಿರ್ಲೆ ಸಿಕ್ಕಿದಾಗ ನಾವು ಅಲ್ಲಿ ಹೋಟೆಲ್ ಸಿಬ್ಬಂದಿಗೆ ಅಲ್ಲಿ ತಗೊಂಡೋಗಿ ತೋರಿಸ್ದ್ವಿ ಆ ಜಿರ್ಲೆ, ಇದು ಏನು ಈ ತರ ಸಿಕ್ಕಿದೆ, ಏನ್ ನೀವು ಹೈಜಿನಿಕ್ ಮೇಂಟೈನ್ ಮಾಡ್ತೀರಾ ಅಂತೆಲ್ಲ ತೋರಿಸಿದ್ವಿ. ತೋರಿಸಿದಾಗ ಅವರು ಕ್ಷಮೆ ಕೇಳಿದ್ರು. ಅಲ್ಲಿಂದ ನಾವು ಹೊರಟ್ವಿ. ಆಮೇಲೆ ನಮ್ಮ ಮೇಲೆ ಒಂದು ಸುಳ್ಳು ಆರೋಪ ಆಯಿತು, ಇಪ್ಪತ್ತೈದು ಲಕ್ಷಕ್ಕೆ ಹಣ ಬೇಡಿಕೆ ಇಟ್ಟಿದೀವಿ ಅಂತ. ನಾವು ಯಾವುದೇ ಹಣ ಬೇಡಿಕೆ ಇಟ್ಟಿಲ್ಲ. ನಮ್ಮ ಮೇಲೆ ಸುಳ್ಳು ಮಾಹಿತಿಯನ್ನು ರಾಮೇಶ್ವರಂ ಕೆಫೆ ಅವರು ಸೃಷ್ಟಿ ಮಾಡಿದ್ರು. ಆಮೇಲೆ ಅದು ಆದ್ಮೇಲೆ ನಾವು ಈಗ ಎಫ್ I R ಮಾಡಿಸಿದ್ವಿ ಅವ್ರ ಮೇಲೆ. ಏನೇನಾಗ್ಬೇಕೋ ಕಾನೂನು ಪ್ರಕಾರ ಆಗ್ಲಿ, ಯಾರು ಶಿಕ್ ಯಾರು ತಪ್ಪು ಮಾಡಿದಾರೋ ಅವ್ರು ಶಿಕ್ಷೆ ಆಗ್ಬೇಕು.
ಹ್ಮ್ ರಾಮೇಶ್ವರಂ ಕೆಫೆ ಅವರು ಏನಂತ ಸುಳ್ಳು ಅಲಿಗೇಷನ್ ಮಾಡಿದ್ರು ನಿಮ್ಮ ಮೇಲೆ?
ನಾವು ಅವ್ರಿಗೆ ಇಪ್ಪತ್ತೈದು ಲಕ್ಷ ಹಣ ಬೇಡಿಕೆ ಇಟ್ಟಿದೀವಿ ಅಂತ ಅವ್ರು ಸುಳ್ಳು ಅಲಿಗೇಷನ್ ಮಾಡಿದ್ದಾರೆ. ನಾವು ಆ ಸಮಯಕ್ಕೆ ಅವ್ರ ಕಾಲ್ ಬಂದ ಸಮಯದಲ್ಲಿ ನಾವು ಹತ್ತು ನಲವತ್ತೇಳಲ್ಲಿ ಬಂದಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟೊತ್ತಲ್ಲಿ ನಾವು ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ವಿ ಗುವಾಹಟಿಗೆ.
ಹಾ ಈಗ ಹಾ ಹಾ ಅದು ಕಂಪ್ಲೇಂಟ್ ಕಂಪ್ಲೇಂಟ್ ಆಗಿರೋದು ಫಿನಿಶ್ ಆಗಿದೆ ಅದು ಕಂಪ್ಲೇಂಟ್ ಆಗಿರೋದು?
ಎಂಟು ನಲವತ್ತೈದು ಫ್ಲೈಟು. ಯಾವುದು?
ಅದು ಅವರು ರಾಮೇಶ್ವರಂ ಅವರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದೇನೋ ಕಂಪ್ಲೀಟ್ ಆಗಿದೆಯಾ ಅದು ಇನ್ವೆಸ್ಟಿಗೇಷನ್?
ಹ್ಮ್ ಎಲ್ಲ ಸುಳ್ಳು ಸರ್.
ಹಾ ಹಾ
ಇನ್ವೆಸ್ಟಿಗೇಷನ್ ಆಗಿದೆ, ಇನ್ವೆಸ್ಟಿಗೇಷನ್ ಆಗಿದೆ, ಎಲ್ಲ ಸುಳ್ಳು. ಈಗ ಅದಕ್ಕೆ ನಾವು ರಿಟರ್ನ್ ಡಿ ಸಿ ಪಿ ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ ಮತ್ತೆ ಅವ್ರ ಮೇಲೆ ಎಫ್ I R ಮಾಡಿಸಿದೀವಿ ಇವಾಗ.
ಹಾ ಹಾ ತಮ್ಮ ಹೆಸರು?
ನಿಖಿಲ್.
ಯಾರ್ಯಾರ ಮೇಲೆ ಎಫ್ I R ಮಾಡ್ತಿದ್ರ ಈಗ?
ಸುಮಂತು ಮತ್ತೆ ಓನರ್ ದಿವ್ಯಾ ಮತ್ತೆ ಅವ್ರು ರಾಘವ್.
ರಾಘವೇಂದ್ರ.
ರಾಘವೇಂದ್ರ ರಾವ್.
ಮೂರು ಜನ ಮೇಲೆ.
ಹೌದು.